ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ನೆತ್ತಿ ಬುತ್ತಿ ಏಕೆ, ದೇಶಿ ಬುತ್ತಿ ಓಕೆ. ಕುಷ್ಟಗಿ ತಾಲೂಕು ಹುಲ್ಗೇರ ಗ್ರಾಮದಲ್ಲಿ ಶನಿವಾರ ನಡೆದ ತಾಲೂಕು ಮಟ್ಟದ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪಾಲ್ಗೊಂಡ ಜನ ಸಾಹಿತ್ಯ ಆಸಕ್ತಿಗಿಂತ ಊಟದ ಕಡೆಗೆ ಹೆಚ್ಚು ಒತ್ತು ಕೊಟ್ಟಿದ್ದು ಕಂಡುಬಂತು. ಊಟದ ಸಮಯದ ಹೊತ್ತಿಗೆ ಸಮ್ಮೇಳನದ ಉದ್ಘಾಟನೆ ಕಾರ್ಯಕ್ರಮ ಆರಂಭಗೊಂಡಿತು. ಈ ಹಿನ್ನೆಲೆಯಲ್ಲಿ ಪಾಲ್ಗೊಂಡ ಬಹುತೇಕರು ಕಾರ್ಯಕ್ರಮದ ಕಡೆಗೆ ಗಮನ ಕಡಿಮೆಯಾಗಿ ಹೊಟ್ಟೆ ಹಸಿವಿನ ಕಡೆಗೆ ಲಕ್ಷ್ಯ ಹರಿಯಿತು. ಸಮೀಪದಲ್ಲಿ ಊಟದ ತಯಾರಿಕಾ ಕೇಂದ್ರದ ಕಡೆಗೆ ಗಮನ ಕೇಂದ್ರೀಕರಿಸಿ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತಿದ್ದಂತೆ ದೇಶೀಯ ರುಚಿ ಊಟದ ವ್ಯವಸ್ಥೆ ಕಡೆಗೆ ತೆರಳಿ ಸವಿ ಭೋಜನ ಮಾಡಿದರು. ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದ ಕುಷ್ಟಗಿ ತಾಲೂಕು ಸೇರಿದಂತೆ ಅಕ್ಕಪಕ್ಕದ ಇಳಕಲ್, ಹುನಗುಂದ್, ಗಜೇಂದ್ರಗಡ, ಯಲಬುರ್ಗಾ, ಗಂಗಾವತಿ ತಾಲೂಕಿನ ಜನತೆಗೆ ಸಮ್ಮೇಳನದ ವೇದಿಕೆಯ ಪಕ್ಕದಲ್ಲಿ ಮಹಿಳೆಯರು ಹಾಗೂ ಪುರುಷರು ಪ್ರತ್ಯೇಕವಾಗಿ ಊಟದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಉರಿ ಬಿಸಿಲು ಲೆಕ್ಕಿಸದೆ ಸಮ್ಮೇಳನದಲ್ಲಿ ಸೇರಿದ್ದ ಪುರುಷರು, ಮಹಿಳೆಯರು, ಮಕ್ಕಳು ರುಚಿಕಟ್ಟಾದ ಉದುರು ಸಜ್ಜಕ, ಬೆಲ್ಲದ ಜಿಲೇಬಿ, ಮಿರ್ಚಿ, ಚಪಾತಿ, ಕಟಕ ರೊಟ್ಟಿ, ಕಾಳು ಪಲ್ಯ, ಬದನೆ ಪಲ್ಯ, ಶೇಂಗಾ ಚಟ್ನಿ, ಮೊಸರು, ಅನ್ನ, ಸಾಂಬಾರು ಹಾಗೂ ಉಪ್ಪಿನಕಾಯಿಯನ್ನು ತೃಪ್ತಿಕರವಾಗಿ ಸವಿದರು. ಬಿಸಿಲಿನ ತಾಪ ಹೆಚ್ಚಾಗಿದ್ದರ ಹಿನ್ನೆಲೆಯಲ್ಲಿ ಸಮ್ಮೇಳನ ಆಯೋಜಕರು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ಜನರ ದಾಹ ತೀರಿಸಲು ಮುಂದಾಗಿದ್ದರು.
ಇದ ಊರಲ್ಲಿ
ಈಗ ನಾನು ಎರಡು ಪುಸ್ತಕ ಬರಲಿಲ್ಲ ಕೊಟ್ಟಿದ್ದೀನಿ ಒಂದು ಭಾವದೊಳಗೆ ಭಾವಮಾಲೆ, ಇನ್ನೊಂದು
ಈ ಊಟದ ಏನೇನು ಮೆನು ಐತಿ ಹೇಳ್ತೀರಿ? ಊಟದ ವ್ಯವಸ್ಥೆ ಏನೇನು ಮಾಡ್ರಿ?
ಅನ್ನ ಸಾರು, ಬದ್ನಿಕಾಯಿ ಪಲ್ಯ.
ಹೇಳ್ರಿ ಹೇಳ್ರಿ, ಏನೇನು ಮಾಡ್ರಿ?
ನಗುವ ಚೆಲುವೆ ಅಂತ ಎರಡರಲ್ಲಿ 20 20 ಪ್ರಕಟಣೆ ಇದೆ.
ಅನ್ನ ಸಾರು, ಕಾಳು ಪಲ್ಯ,
ಹಾಂ,
ಇದು 2022ರ ಪ್ರಕಟಣೆ.
ಬದ್ನಿಕಾಯಿ, ಚಪಾತಿ, ರೊಟ್ಟಿ, ಉದುರು ಚಜ್ಜಕ ಮಾಡೈತಿ.
ಈಗ ಯಾಕೆ ಕೊಟ್ಟಿದ್ದೀನಿ ಅಂದ್ರೆ 2020ರ ಪುಸ್ತಕಗಳು ನಮ್ಗೆ ಈಗಷ್ಟೇ ಬಂದಿದ್ದಾವೆ.
ಹೌದಲ್ಲ? ಈಗ ಅಂದಾಜು ಎಷ್ಟು ಜನ ಇದು ಬಂದಿದ್ದಾರೆ ಊಟಕ್ಕೆ ಈಗ?
ಅಂಜಾದು ಒಂದು ಒಂದು ಅಂದಾಜು ಒಂದು 500-600 ಮಂದಿ ಐತಿ.
2020ರ ಪುಸ್ತಕ ಬಂದಿಲ್ಲ. ಯಾಕಂದ್ರೆ ಅಲ್ಲಿ ಗ್ರಂಥಾಲಯ ಇಲಾಖೆ
ಹೌದಾ?
5,000.
ಆಯಿತು, ಏನಂದ್ರೆ ಈ ಗ್ರಂಥಾಲಯ ಇಲಾಖೆ ಆಗಿರೋದ್ರಿಂದ ಪುಸ್ತಕವನ್ನು ಖರೀದಿ ಪ್ರಕ್ರಿಯೆ ನಡೀತಾ ಇದೆ. ಈ ಒಂದು ಪ್ರಕ್ರಿಯೆಯಿಂದ ಏನಾಗಿದೆ ಅಂದ್ರೆ ಲೇಖಕರು ಮತ್ತು ಪ್ರಕಾಶಕರು ಇವರು ಒಂದು ಏನಪ್ಪ ಅಂದ್ರೆ ಆರ್ಥಿಕ ಒಂದು ಹಿನ್ನಡೆ ಅನುಭವಿಸ್ತಾ ಇದ್ದಾರೆ. ಯಾವ ಪ್ರಕಾಶಕರು ಏನಪ್ಪ ಅಂದ್ರೆ ಈಗ ಪುಸ್ತಕ ಪ್ರಕಟಣೆ ಮುಂದೆ ಬರ್ತಾ ಇಲ್ಲ. ಅದನ್ನ ನಮ್ಮ ಜಿಲ್ಲಾ ಆಯಿತು, ಏನೋ ಕೇಂದ್ರ ಮಟ್ಟದಲ್ಲಿ ಕಸಾಪ ಪದಾಧಿಕಾರಿಗಳು ಸರ್ಕಾರದೊಂದಿಗೆ ಒಂದು ಮಾತುಕತೆ ನಡೆಸಿ ಈ ಒಂದು ಪುಸ್ತಕ ಪ್ರಕ್ರಿಯೆ ಸಕ್ರಿಯವಾಗಿ ಅವ್ರಿಗೆ IAS ಹಣ್ಣಿದೆ, ಅವ್ರಿಗೆ ಕನ್ನಡೇತರ, ಅವ್ರು ಆ್ಯಕ್ಚುಲಿ ಅವ್ರಿಗೆ ಕನ್ನಡ ಬಗ್ಗೆ ಅಭಿಮಾನ ಐತೋ ಇಲ್ಲ ಗೊತ್ತಿಲ್ಲ ನನಗೆ. ಹೀಗಾಗಿ ಪ್ರತಿಯೊಂದರಲ್ಲಿ ವಿಳಂಬನೆ ಆಗ್ತಾ ಇದೆ.
ಈ ಒಂದು ಪ್ರಕ್ರಿಯೆಯಿಂದ ಕನ್ನಡದ ಲೇಖಕರು ಮತ್ತು